ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಿದ್ದೀರಾ JH Kotian YouTube channel. ನಾನು ಹರ್ಷಿತ್ ಕೋಟ್ಯಾನ್. ಇವತ್ತು ರೋಣ ಮತಕ್ಷೇತ್ರದಲ್ಲಿ ಒಂದು ಹೈಡ್ರಾಮನೆ ನಡೆದಿದೆ. ಒಂದು ಕಡೆ ಕಾಂಗ್ರೆಸ್ನ ಅಧಿಕಾರದ ಬಲ, ಒಂದು ಕಡೆ ಸಂಕ್ರಾಂತಿ ಏನೇನೋ ಹೇಳ್ತಾ ಇದ್ದಾರೆ. ಅದು ಏನಂದ್ರೆ, ಸಂಕ್ರಾಂತಿಗೆ ಸಿದ್ದರಾಮಯ್ಯ ಅಧಿಕಾರದಿಂದ ಇಳಿದು DK Shivakumar CM ಆಗ್ತಾರಂತ ಇವಾಗಲೇ ಪ್ರಚಾರ ಹಬ್ಬಿದೆ. ಇನ್ನೊಂದು ಕಡೆ ವಿರೋಧ ಪಕ್ಷದ ನಾಯಕರು ನಾನಾ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಹೀಗಾಗಿ ಸಂಕ್ರಾಂತಿ ಕ್ರಾಂತಿ ಎಂಬುದೇ ಕರ್ನಾಟಕದಲ್ಲಿ ಹೈಲೈಟ್ ಆಗಿದೆ. ಶಾಸಕರು ಸಚಿವ ಆಕಾಂಕ್ಷಿಗಳಾಗಿ ಹೊರಹೊಮ್ತಾ ಇದ್ದಾರೆ. ಇವಾಗಲೇ ಶಾಸಕರೆಲ್ಲ ತಮ್ಮ ತಮ್ಮ ರಾಜಕೀಯ ಕ್ಷೇತ್ರದಲ್ಲಿ, ಅಂದ್ರೆ ತಮ್ಮ ಶಾಸಕರ ವ್ಯಾಪ್ತಿಯಲ್ಲಿ, ಅಂದ್ರೆ ತಾವು ಸ್ಪರ್ಧಿಸಿರುವ ಕ್ಷೇತ್ರದಲ್ಲೇ ಪ್ರತಿಭಟನೆ ನಡೆಸಿಯೋ ಅಥವಾ ಏನಾದರೂ ಹೈಡ್ರಾಮಾ ಸೃಷ್ಟಿಸಿಯೋ ಒಟ್ಟಿನಲ್ಲಿ ಸಚಿವ ಸ್ಥಾನ ತಮಗಾಗಬೇಕೆಂದು ಹೋರಾಟ ನಡೆಸ್ತಾ ಇದ್ದಾರೆ. ಹೀಗಾಗಿ ರೋಣ ಮತಕ್ಷೇತ್ರದಲ್ಲಿ ನಿನ್ನೆ ಒಂದು ದೊಡ್ಡ ಕೋಲಾಹಲವೇ ಉಂಟಾಗಿದೆ. ಏಕೆಂದರೆ ರೋಣ ಮತಕ್ಷೇತ್ರದ ಶಾಸಕ GS ಪಾಟೀಲ್ರ ಬೆಂಬಲಿಗರಂದ್ರೆ ಅವರ ಅಭಿಮಾನಿಗಳು ಶಾಸಕರಿಗೆ ಸಚಿವ ಸ್ಥಾನ ಸಿಗ್ಬೇಕಂತ ಹೇಳಿ ಮೈ ಮೇಲೆ ಪೆಟ್ರೋಲ್ ಹಾಕಿಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಇದು ಒಂದು ಕಡೆ ಆತಂಕಕ್ಕೂ ಕಾರಣವಾಗಿದೆ. ಕೆಲ ಕಾಲ ಹೈಡ್ರಾಮಾ ನಡೆದು ಅಲ್ಲಿದ್ದ ಬೆಂಬಲಿಗರು ಹಾಗೂ ಅಭಿಮಾನಿಗಳು ಹಾಗೂ ಪೊಲೀಸರು ಕೂಡ ಪ್ರಯತ್ನ ಪಟ್ಟರು. ಆದರೆ ಇವರಿಬ್ಬರು ತಮ್ಮ ಹಠ ಬಿಡದೆ ಮೈ ಮೇಲೆ ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆ ಮಾಡಿಕೊಳ್ತೇವೆ ಅಂತ ಹೇಳಿದ್ದಾರೆ. ಇಲ್ಲಿ ನನಗೆ ಇರೋದು ಒಂದೇ ಒಂದು ಪ್ರಶ್ನೆ, ಅದೇನಂದ್ರೆ ಶಾಸಕರು ಅಧಿಕಾರದಲ್ಲಿರೋದು 5 ವರ್ಷ, ಆದರೆ ಕುಟುಂಬದವರು ಇರೋದು ಇವರ ಪರ್ಮನೆಂಟ್. ಇವರು ಶಾಸಕರಿಗಾಗಿ ದುಡಿಯೋದು ಬಿಟ್ಟು ಇವರ ಮನೆಯವರಿಗೋಸ್ಕರ ದುಡಿಬೇಕು. ಯಾಕಂದ್ರೆ ಇವರು ಲೈಫ್ ಲಾಂಗ್ ಆಗಿ ಇರುವವರು. ಶಾಸಕರು 5 ವರ್ಷ ಬರ್ತಾರೆ, ಇವರ ಅಧಿಕಾರ ಮುಗಿದ ಮೇಲೆ ಹೋಗ್ತಾರೆ. ಆದರೆ ಮನೆಯವರು ಇವ್ರಿಗೋಸ್ಕರ ಕಾಯ್ತಾ ಇರ್ತಾರೆ. ನಮ್ಮ ಜನಗಳಿಗೆ ಏನಂದ್ರೆ ಇನ್ನೂ ಕೂಡ ಬುದ್ಧಿ ಬಂದಿಲ್ಲ. ಜನನಾಯಕರ ಜೊತೆ ಹೋರಾಡ್ತಾರೆ, ಹೋಗ್ತಾರೆ, ಫೈಟ್ ಮಾಡ್ತಾರೆ, ಏನೇನೋ ಮಾಡ್ತಾರೆ, ಕೊನೆಗೆ ಕೈಕಾಲು ಮುರಿದ್ಕೊಂಡು ಮನೆಗೆ ಬರ್ತಾರೆ. ಆಗ ಫೈನಲ್ ಆಗಿ ನೋಡ್ಕೋಬೇಕಾದವ್ರು ಯಾರು? ಮನೆಯವ್ರು ತಾನೆ. ಎಷ್ಟು ಜನಗಳಿಗೆ ಬುದ್ಧಿ ಬರೋದಿಲ್ಲ. ಎಷ್ಟೇ ಬೈದಾಡಿಕೊಂಡ್ರು, ಎಷ್ಟೇ ಹೊಡೆದಾಡಿಕೊಂಡ್ರು ನಾಯಕರು ಅನ್ನೋದು ಬರೋದು ಕೊನೆಗೆ ಮಾತ್ರ. ಅಂದರೆ ಅವರ ಅಧಿಕಾರ ಯಾವಾಗ ಇರುತ್ತೆ ಆವಾಗ ಮಾತ್ರ ನಮ್ಮ ಜೊತೆ ಇರ್ತಾರೆ. ಹೀಗಾಗಿ ನಮ್ಮ ಕಷ್ಟಗಳಿಗೆ ಸ್ಪಂದಿಸೋದಿಲ್ಲ. ಆವಾಗ ನಮ್ಮ ಕಷ್ಟಗಳಿಗೆ ಸ್ಪಂದಿಸೋರು ನಮ್ಮ ಕುಟುಂಬದ, ನಮ್ಮ ಮನೆಯ ಸದಸ್ಯರು ಮಾತ್ರ. ಇದನ್ನ ಎಲ್ಲರೂ ಗಮನದಲ್ಲಿಟ್ಕೊಂಡು ಇನ್ಮೇಲಾದರೂ ಸ್ವಲ್ಪ ಹೈಡ್ರಾಮಾ ಮಾಡೋದನ್ನ ಬಿಟ್ಟು ದೇಶಕ್ಕೋಸ್ಕರ ಏನಾದರೂ ಮಾಡೋದು ಕಲೀರಿ. Thank you for watching.